ಕಡಿಮೆ ಈಕಿದ ಬರೀ ಕೌದಿ ಪುರಾಣ ಐತಿ ಈಕಿದು.
ಹೌದ್ ಹೌದ್ ಹೌದ್.
ಈ ಕೌದಿ ಪುರಾಣ ಬಿಟ್ಟು ಗೀತಕ್ಕೆ ಯಾವುದೂ ವ್ಯವಹಾರ ಇಲ್ಲ.
ಹಾ ಹಾ ಹಾ.
ಇರ್ಲಿ ತಮ್ಮ, ಇರ್ಲಿ. ಆಕಿ ದೇವ್ರ ಹೆಟ್ಟ ಬುದ್ಧಿ ಕೊಟ್ಟ ನಟ ಮಾಡೋಲಕ್ಕ.
ಹೌದ್ ಹೌದ.
ಅದಕ್ಕ ಹೆಣ್ಮಗಳು ಹೆಂಗ ಹೆಂಗ ಹೇಳ್ಯಾಳಿ, ಹೆಂಗ ಹೆಂಗಿಲ್ಲ ಅಧ್ಯಾತ್ಮದೊಳಗೆ ಬಿಚ್ಚಿ ಹೇಳೋಣ ತಮ್ಮ. ನಡಿಲಿ ಮಾಸ್ತರ.
ಹಾ, ಬಿಚ್ಚ ಹೇಳಪ್ಪ ಒಟ್ಟ. ಹಾ, ನಡೀಲಿ ತಮ್ಮ, ಸಣ್ಣಾಗಿ ತಗೋ, ಸಣ್ಣಾಗಿ.
ಓ ಪಾನೇರ ಓ ಪೋವ ವರತೆಲ್ಲ ಗಂಡಗ ವಾದ ಹಾಕಕ್ಕಿಗರ, ಪತಿಗೆ ವಾದ ಹಾಕಕ್ಕಿಗರ ತೆಲ್ಲ. ಏ ಚದುರನ ಭೇಟ ಹಾದರ ಪದರ ನಾರಿಯ.
ಕಿರತೆಲ್ಲ ಗೆಯಾಗ
ಅಲ್ಲ. ಏ ಹುಡುಗಿ ಸುಂದರನ ಬಿಟ್ಟ ಹಾದರ ಪದರ ಹಾಸನಾರಿಯ. ಅಲ್ಲ. ರೋಯರಿಲ್ಲದ ರಾಣಿಯ ಬೆರತಿಲ್ಲ ಶಿರಸ ವಹಿಸಿ ಸೇವಕ,
ಶರತೆಲ್ಲ.
ಶಿರಸ ವಹಿಸಿ ಸೇವಕ ಸ್ವರತಿಲ್ಲ.
ಸೇವಕ ಶರತೆಲ್ಲ. ಆ
ಏ ಮಂಗಳ ಸೂತ್ರ ಇಲ್ಲದ ಮಂಗಳ ಆರೋತೆ.
ಆಡವಾರುತ್ತಲ್ಲ ಗೆ ಆಗ ಆಗೆ ಆಗ.
ಏ ಹುಡುಗಿ ಮಂಗಳ ಸೂತ್ರ ಇಲ್ಲದ ಮಂಗಳ ಆರೋತೆ ಮಾಡುವ.
ಗೆಯಾಗ
ಅಲ್ಲ. ಬೋರ್ವೆಗಲ್ಲ ದೇವರ ಮೂರ್ತಿಯಲ್ಲ ದಾನ ಬಿಲ್ಲದ ಮಣಿಯ ಧರಮೇಶ ಸ್ವರ, ದಾನ ಬಿಲ್ಲದ ಮಣಿಯ ಧರಮೇಶ ಸ್ವರ ಎಲ್ಲ.
ಎಲ್ಲ.
ಏ ಅಲ್ಲಿದೊಂದ ಇಲ್ಲಿದೊಂದ ಹಾಡ ಕಲ್ಕೊಂಡ ಈಕಿ ಚಾಕಾಗ್ಯಾಳ.
ಬಂದ
ಮೂಲ.
ಬಂದ ಈಕಿ ಊಟಕ್ಕಾಗ್ಯಾಳ ಮೋರ.
ಆಗ.
ಏ ಹುಡುಗಿ ಅಲ್ಲಿದೊಂದ ಇಲ್ಲಿದೊಂದ ಪದ್ಯ ಕಲ್ಕೊಂಡ ಈಕೆ.
ಶಾಕಾಗ್ಯಾಳ ಮೂಲ.
ಹೌದಾ? ಇಂಗ್ಲೇಶ್ವರ ಈಶಾನ ಬೆರತಿಲ್ಲ ಸಿರೋಸ ವೈಶಿ ಸೇವಕ
ಸರದಲ್ಲ.
ಸಿರೋಸ ವೈಶಿ ಸೇವಕ ಸರತಿಲ್ಲ. ಏ ಕಂದಲಾಲ್ ಸಬನ ಕವಿ ತತ್ವ ಕತಿಗಳಿಗೆ ಶಾಶ್ವತ.
ಶಾಶ್ವತ
ಅಲ್ಲ, ಏ ಕಂದಲಾಲ್ ಸಬನ ಕವಿ ತತ್ವ ಕತಿಗಳಿಗೆ. ಎಲ್ಲೆಲ್ಲಿಗೆ ಬಂದದ್ದು ತಮ್ಮ ಮಸಬಿನಾಳ ಗಾಡಿ?
ಹಾ, ಗಾಡಿ ಬಂದಪ್ಪ ಹಳ್ಳದ ದಂಡಿಗೆ.
ಹಳ್ಳದ ದಂಡಿಗೆ ಅಲ್ಲಿ ಹೋಗಿ ಗಟ್ಟರದಾಗ ಬಿದ್ದದ.
ಹಾ, ಬೀಳ್ತದ ಬೀಳ್ತದ ನಿಮ್ ಮ್ಯಾಗ.
ಏ ಬಿದ್ದೈತಿ ತಮ್ಮ, ಮೊದಲೇ ಸಂದ್ರ್ಯಾಗ ಹೋಗಿ ಬಿದ್ದದ.
ಹೌದ್ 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 ಹೌದು.
ಹೆಂಗಂದ್ರ ನಿನಗೊಂದು ಮಾತು ಹೇಳ್ತಾನೆ ಕೇಳಿ ವಿದ್ಯಾ.
ಹಾ, ಏನ್ ಹೇಳ್ತ್ರಿಪ್ಪ?
ಯಾಕಂದ್ರ ನನಗೇನು ಬಂದು ಹೇಳಾಕೈತಳ ಪೈಲೆ ಪ್ರಥಮದಾಗ, ಏ ಸುರೇಶ್ ಮಾಸ್ತರ ಬಾಳ ಶಾಣೆ ಅದಾನ್ರಿ, ಬಾಳ ಓದ್ಕೊಂಡಾನ್ರಿ, ಬಹಳ ಈಗ ಸದ್ಯದಾಗ ಬಹಳ ಶಾಣೆ ಅದಾನ ಸುರೇಶ, ಕೇಳಿದೆಲ್ಲ ಹೇಳ್ತಾನ್ರಿ ಅಂತ ನನಗ ನೀ ಪಂಪ್ ಹಾಕಬ್ಯಾಡ.
ಹಾ ಹಾ ಹಾ, ಹೌದ್ ಹೌದ್, ಬಾ ಶಾಣೆ ಅದಾನ. ಹೌದ್ ಹೌದು ಹೌದ್ ಹೌದು. ಹಾ ಹಾ, ಪಂಪ್ ಬ್ಯಾಡಿದು.
ಈ ಪಂಪ್ ಮೊದಲ ನೋಡಿ ನಿನ್ನ ಪಂಪ್ ಎಟ್ಟೈತಿ ಅನ್ನೋದು, ಇದನ್ನ ನನಗ ನೀ ಹಾಕೋದು ಕೊಳೆಮಿಲ್ಲ ತಮ್ಮ.
ಹೌದ್ ಹೌದ್ ಹೌದು. ಹಾ ಹಾ,
ಇನ್ನೊಂದು ಹೇಳ್ತಾಳ ನನಗ, ಏ ಸುರೇಶ, ಸಖಿಗೆ ಸಖಿಗೆ ಜವಾಬ್ ಆಗ್ಬೇಕ್,
ಏನಂತಾಳ್ರಿಪ್ಪ?
ಹಾ ಹಾ
ಹೌದ್ ಹೌದ್ ಹೌದು
ಪದದ ಪದದ ಜವಾಬ್ ಆಗ್ಬೇಕ್, ಕ್ಯಾಲಿಗೆ ಕ್ಯಾಲಿ ಜವಾಬ್ ಆಗ್ಬೇಕಂತ ಏನ್ ಹೇಳಾಕತ್ತಾಳು ಸ್ಟೇಜ್ ಮ್ಯಾಗ ಹೇಳ್ತಾಳ.
ಹೌದ್ರಲ್ಲ. ಹೌದ್ ಹೌದ್ರಿಪ್ಪ.
ಇಲ್ಲಿ ಕೊತ್ತ ಮಂದಿಗೆ ಏನ್ ಹೇಳ್ತಾಳ?
ಏನ್ ಹೇಳ್ತಾರ್ರಿ?
ಬದನಿಕಾಯಿ ತಿನ್ಬ್ಯಾಡ್ರಿ ಅಂತ ಹೇಳ್ಕೊಂಡು ಏನ್ ಮಾಡಾಕತ್ತಾಳ? ಬಂದ ಶಾಸ್ತ್ರ ಹೇಳ್ತಾಳ.
ಹಾ ಹಾ ಹಾ
ಈಗ ಕೂತ ಕೇರಿನ ಮೂರು ಮಂದಿ ಬದನಿಕಾಯಿ ತಿನ್ನಾಕತ್ಯಾರ. ಬದನಿಕಾಯಿ
ಹೌದ್ ಹೌದ್ರಿ, ಅಡಿಗೆ ಮಾಡಿ ಉಡ ಹೊರೆಯತ್ತಾರ.
ಏ ಹುಚ್ಚ ಪ್ಯಾಲಿ, ಸರಿ ಒಂದಿಟ್ಟ ಈ ಕಡೆ ಸರಿ ಒಂದಿಟ್ಟು ನೋಡ್ತ ನೋಟಾಕಿ
ಹಾ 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 ಏನ್ ನೋಡ್ರಲ್ಲ.
ಎಲ್ಲಿ ಏನ್ ಹೇಳ್ತಿ, ಏನ್ ಮಾತಾಡ್ತಿ, ಒಂದಕ್ಕೊಂದು ಹಾಡಿಗೆ ಪದದ ಜವಾಬಿಲ್ಲ, ಏನಿಲ್ಲ.
ಹೌದ್ರಲ್ಲ.
ಅಲ್ಲ, ಪೈಲೆ ಪ್ರಥಮದಾಗ ಏನ್ ಹೇಳಿ ನಾನು?
ಏನಂತ ಹೇಳಿದ್ರಿಪ್ಪ?
10 ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳ್ತೀನಿ, ದೈವಿದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದ್ ಹೌದ್ರಲ್ಲ. ಇದ್ದೇ ಇರ್ತಾನ.
ಆ ದೇವರಿದ್ದು ಇಲ್ಲದಂಗಾಗಿ ಸುಮ್ಮ ಕುಂತಾನ.
ಹೌದ್ರಿಪ್ಪ.
ಗುರುವೇ ದೇವರಿಗಂತ ನಡ್ಕೊಂಡ ನಮಗ ಸಿಕ್ಕೇ ಸಿಗ್ತಾನ.
ಸಿಕ್ಕೇ ಸಿಗ್ತಾನ ಅಂತ ಹೇಳಿವ.
ದೇವರ ಸಿಕ್ಕ ಸಿಗಲಿ, ಸಿಗದೇ ಇದ್ರ ಇರಲಿ ಪರ.
ಆಹಾ.
ದೇವರ ಮ್ಯಾಲ ಭಕ್ತಿ ನಮ್ಮದು ಜನವ ಇರು ತನಕ ಅಂತ ಹೇಳಿ ನಾ ಹೇಳಿಲ್ಲ ವಿದ್ಯಾ ಇದನ್ನ.
ಹೌದ್ ಹೌದ್ರಿಪ್ಪ.
ಯಾವ ನನ್ನ ಎಳೆಮೇಲಿ ರಾಮಸಿಂಗ ಕವಿಗಳು ಹೇಳ್ಯಾರ, ರಾಮಸಿಂಗ ಕವಿಗಳು ಹೇಳ್ಯಾರ.
ಹೌದ್ ಹೌದ್ರಲ್ಲ.
ನೀ ಕರೆ ಕರೆ ನೀ ನಾಗೇಶಿ ಹಾಡಕ್ಕಿದ್ದೆ ಅಂದ್ರ, ನೀ ಹೆಣ್ಣು ಬೆಳೆಸಿ ಹಾಡಕ್ಕಿದ್ದೆ ಅಂದ್ರ, ನಿಮ್ಮವ್ವಾಗ ನೀ ಹುಟ್ಟಿದ್ದೆ ಅಂದ್ರಣ ಬಂದ್ ಇದನ್ನೇನು ತೆಗೆದಿ ಒಳಗಾಡಿಸೋಂಗ ತತ್ವ ಸಾರದ ಮಾತ ನಿನಗ ಗೊತ್ತ ಮಾಡಿ ಹೇಳ್ತೀನಿ.
ಆಹಾ. ಹೌದ್ರಲ್ಲ. ಆಹಾ. ಆಹಾ.
ಏ ಪೆಚ್ಚಗ ನೆನಪೀರಿ, ನಿನ್ ಯಾಗಲ ಎಡಿ ಬಿದ್ದದ ಕಪ್ಪಿ ಬಿದ್ದದ, ಮೊದಲು ನಿನ್ನ ಒಳಗಡೆ ಎಡಿ ಒಳಗಿನ ಕಪ್ಪಿ ತೋಕಾರ ನನಗೇನ್ ಹೇಳ್ತಿ?
ಸಾವ್ಕಾಸ ಸಾವ್ಕಾಸ.
ಏ ಮಾಸ್ತರ್ ಸಾವ್ಕಾಕಿಲ್ಲ, ಸಾವ್ಕಾಸಿಲ್ಲ ನನ್ನದಗದ.
ಗಡಬಡಿಸ್ಬ್ಯಾಡ್ರಿ.
ಈಕಿನ ಒಟ್ಟ ನೆಗ್ಗ ತೆಗೆದು ಹೊಕ್ಕಣಿಲ್ಲ ಗಂಗನಹಳ್ಳಿ ಗ್ರಾಮದ.
ಬಿಡಬೇಡ ಬಿಡಬೇಡ ಮಾಸ್ತರ.
ಏನ್ ಹೇಳ್ತಾಳ ನನಗ?
ಏನ್ ಹೇಳ್ತಾರ್ರಿ?
ಏ ಹುಚ್ಚಪ್ಯಾಲಿ, ಯಾವ ನನ್ನ ಯಾರಪ್ಪ ಅಂತಂದ್ರನ ಇಂಗಳೇಶ್ವರ ಯಾವ ನನ್ನ ಲಾಲ್ ಸಾಬ್ ಮುತ್ಯ ಪದ ಮಾಡಿಟ್ಟಾನ.
ಹಾ ಹಾ. ಹಾ. ಏನ್ ಮಾಡಿಟ್ಟಾರಿಪ್ಪ?
ಕೂಡಿದಂತ ಸಭದೊಳಗ ಹಾಡಿ ನಾನು ಹೇಳ್ತೀನಿ.
ಹಾ ಹಾ.
ದೈವದಲ್ಲಿ ದೇವರಾಮ ಹೆಂಗಿರ್ತಾನ?
ಹೆಂಗಿರ್ತಾನ?
ಈ ದರಿದ್ರ ದೈವದಲ್ಲಿ ದೇವರು ಎಲ್ಲಿದಾನ?
ಹಾ, ಇದರ ಜವಾಬ.
ಪ್ರಯತ್ನ ಪಡೆಯಲಾರದ ಪರವಸ್ತು ಸಿಗಂಗಿಲ್ಲ, ಅರಿವಿನೊಳಗ ಗುರು ಐಕ್ಯ ಜ್ಞಾನ.
ಹೌದ್ ಹೌದ್ರಿಪ್ಪ.
ನೀ ಕರೆ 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 ನಿಮ್ಮ ಅವ್ವನ ಔಷಧಕ್ಕಿದ್ದೆ ಅಂದ್ರೆ ನೀ ಹಿಂಗ್ ಹಿಡಿಬೇಕಾಗಿತ್ತು ಹಾದಿ.
ಏ ಇದು ಹೇಳ್ಬೇಕಾಗಿತ್ತಲ್ಲ.
ಏ ಬೆನ್ ಹತ್ತಬೇಕಾಗಿತ್ರಲ್ಲ.
ಮತ್ತ ನೀ ಎಲ್ಲಾ ಬಿಡಿಕೆ ಅಂದ್ರ ಅಡ್ಡ ಹಾದಿ ತುಳಿಯಾಕತ್ತಿ ಅಂದ್ರೆ ನೀನು ನೆಗ್ಗ ತೆಗಿಬೇಕು ಬಿಡಬೇಕು ಗಂಗನಹಳ್ಳಿ ಗ್ರಾಮದಾಗ.
ಆಹಾ.
ಹೆಂಗ್ರಿ ಹಿರಿಯರ?
ಹೌದ್ರಲ್ಲ.
ಇಲ್ಲಿ ಏನ್ ಹೇಳ್ಯಾಳ ನನಗ?
ಏನ್ ಹೇಳಾರ್ರಿ?
ನಿನಗೊಂದು ವಾರ್ನಿಂಗ್, ಕರಾರ್ ಕಂಡೀಷನ್ ವಿದ್ಯಾ.
ಆಹಾ.
ನೀ ಬೇಕಾದವ್ರ ಜೋಡಿ ಡಾಂಬಾಚಾರಿ ಮಾಡಬಹುದು, ಬೇಕಾದವ್ರ ಜೋಡಿ ನಾಟಕ ಮಾಡಬಹುದು.
ಏ ಹೌದ್ರಲ್ಲ.
ಇಲ್ಲಿ ಕಂಬಗಿ ಹುಡುಗನ ಮುಂದೆ ಏನ್ ಮಾಡ್ಬೇಕಂತಲ್ಲ ಗೊತ್ತೇನ್ರಿ ಹಿರಿಯರಾಕಿ?
ಹಾ ಹಾ, ಏನ್ ನಡ್ಸ್ಯಾರ್ರಿ ಇವ್ರ ಆಟ?
ಇಲ್ಲಿ ಗಂಗನಹಳ್ಳಿ ಗ್ರಾಮದಾಗ ಮಳಿ ಇಲ್ಲದ ಬಗರಿ ಆಡಿಸ್ಬೇಕತ್ತಲ್ಲ, ಮಳಿ ಇಲ್ಲದ ಬಗರಿ.
ಹಾ ಹಾ, ಅದ ಹೆಂಗ್ ಗೋಲ್ ನಿಂದಿರ್ತೈತಿ?
ಮಳಿ ಇಲ್ಲದ ಬಗರಿ ಆಡ್ಸಾಕ್ ಹೋದಂದ್ರೆ ವಿದ್ಯಾ ಗಡಬಡು ಗಡಬಡು ತಿರುಗಿ ಗಟ್ಟರದಾಗ ಕೊಳಚಾಗ ಬೀಳಬೇಕಾಗ್ತದ.
ಹೌದ್ ಹೌದ್ರಲ್ಲ.
ಅದ್ರೊಳಗ ಕಂಬಗಿ ಸುರೇಶನ ಮಳಿ ಇತ್ತಂದ್ರ ಗೋಲಾಕಾರ ಗುಯ್ನಂಗ ತಿರುಗುತ್ತದ, ಗುಯ್ನಂಗ ತಿರುಗುತ್ತದ.
ಹಾ ಹಾ, ನಿದ್ದಿ ಕುಂದಿರ್ತದ ನಿದ್ದಿ.
ತಂಗಿ, ಮಳಿ ಅಂದ್ರೆ ಹೆಂಗಂದ್ರನ ಈ ಶರೀರ ಒಳಗ ಜೀವಾತ್ಮ ಅನ್ನೋ ಹಂತದ ಒಂದು ಮಳಿ ಅದ.
ಹಾ ಹಾ, ಒಳಗ ಜೀವಾತ್ಮ ಬೇಕ.
ಈ ಶರೀರಕ್ಕೆ ತಂಗಿ ಈ ಜೀವ ಅನ್ನೋ ಹಂತದ ಆಧಾರದ.
ಹಾ. ಹೌದ್ ಹೌದ್ರಲ್ಲ.
ಅದಕ್ಕಾಗಿ ತಮ್ಮ ಬಾಳ ಬಾಳ ಹೇಳ್ಯಾಳ, ಬಾಳ ಬಾಳ ಕೇಳ್ಯಾಳ ವಿಷಯ ನನಗ.
ಹಾ. ಹೌದ್ರಲ್ಲ.
ಒಟ್ಟ ಅಕ್ಕಿಗತೆ ಮಾತಾಡೋ ಕೂತ ಕುಂದ್ರದು ಬೇಡ ತಮ್ಮ.
ಏ ಬ್ಯಾಡ ಬ್ಯಾಡ್ರಿ.
ಒಟ್ಟ ಏನ ಪ್ರಶ್ನೆ ಕೇಳ, ಎಳಿ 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 ಒಟ್ಟು ಏನೈತೆ ಇವತ್ತು ಒಟ್ಟು ಎಲ್ಲ ಮಾರಾಟ ಮಾಡಿಬಿಡೋಣ ತಮ್ಮ. ನಡಿಲಿ ಪದ್ಯ ರೂಪದಾಗ.
ನಡೀಲಿಪ್ಪ.
ಆ ಮಶಬನಾಳ ವಿದ್ಯಾ ಬಂದ ನೋಡಿ ಪ್ರಶ್ನೆ ನನಗ ಕೇಳ ಹೆಂಗ ಅದ. ಆ ಪ್ರಶ್ನೆ ನನಗ ಮಾಡ್ಯಾಳ ಹೆಂಗೋ. ತತ್ವ ಸಾರದ ವಿಷಯ ತಗದಾಳ ಗಂಗ್ನೊಳಗ.
ಹಾ, ಏನ್ ಕೇಳ್ತಾಳಪ್ಪ?
ಏ ಮಶಬನಾಳ ಹುಡುಗಿ ಬಂದ ಪ್ರಶ್ನೆ ಇನ್ನ ಶಾಂತ ರೀತಿಯಿಂದ ಕುಂತ ಕೇಳ್ರಿ ಏನ ಮ್ಯಾಗ. ಬಾಳ ಬಾಳ ಬಡಾಯಿ ಮಾಡಿ ಹೋಗ್ಯಾಳ ಸ್ಟೇಜಿನ ಮ್ಯಾಗ.
ಕೂಡಿದ ಸವಾಲ.
ನಿಮ್ಮ ಅಪ್ಪ ಮಾತ್ರ ಇದ್ದಿದ್ದಿಲ್ಲ ಮೊಟ್ಟ ಮೊದಲೇಗ. ಏ ಅಪ್ಪ ಮಾತ್ರ ಇದ್ದಿದ್ದಿಲ್ಲ, ಅವ್ವ ಅದಳಂತ ಹೇಳ್ಯಾಳ ನನಗ.
ಹೌದ್ ಹೌದು.
ನಿಮ್ಮ ಅವ್ವ ಎಲ್ಲಿ ಹುಟ್ಟ್ಯಾಳ ಹೇಳ್ತನ ಕೇಳ ಎನ ಮ್ಯಾಗ. ಏ ನಿನ್ನ ಶಿರಿಯಲ್ಲಿ ಹುಟ್ಟತಿ ಹೇಳ್ತನ ಕೇಳ ಎನ ಮ್ಯಾಗ. ಏ ಆ ತತ್ವ ಸಾರದ ಮಾತ ವಿದ್ಯಾ ಗೊತ್ತ ಮಾಡಿ ಹೇಳ್ತೀನಿ ನಿನಗ. ಬರ್ಲಿ ಗಿಡ ಗಿಡ ತತ್ತ ಹುಡುಗಿ ಹೇಳ್ತೀನಿ ತಿದ್ದಿ ನಿನಗ. ಹೌದಾ ಹುಡುಗಿ ಬರ್ಕೊ ನಿನ್ನ ಪದರ ಮ್ಯಾಗ.
ಹಾ, ಹೇಳಪ್ಪ.
ಏ ತತ್ವ ಸಾರದ ಮಾತ ನಿನಗ ಗೊತ್ತ ಮಾಡಿ. ಏ ತತ್ವ ಎಷ್ಟ ಅದಾವ ನೋಡ ಪ್ರಥಮದ ಒಳಗ. ನಮ್ಮ ಅಪ್ಪಣದಿಂದ ಹುಟ್ಟವ ನೋಡ ಪ್ರಥಮದ ಒಳಗ.
ನಿನ್ನ ಶಿರಿದಿಂದ ಏನು ಹುಟ್ಟಿಲ್ಲ ಜಗತ್ತಿನ ಒಳಗ. ಏ ಪೈಲೆ ಪ್ರಥಮದಾಗ ಐದ ತತ್ವ ಹೆಂಗ ಹುಟ್ಟ್ಯಾವಾಗ, ಅದರದಿಂದ ಜಗತ್ತ ಹೆಂಗ ನಡೋತಿ ಜಗತ್ತಿನ ಒಳಗ. ಅಲ್ಲ. ಏ ಪೈಲೆ ಮರ ಪ್ರಥಮದೊಳಗ ಓಮ ಶಬ್ದ ಇತ್ತ ನೋಡ. ಆಕಾರ ಓಕಾರ ಮಾಕರ ಶ್ರೀಕರ ಜಯಕರ ನೋಡ ಅದರಾಗ. ಅಲ್ಲಿ ಓಂಕಾರ ಹಣ್ಣು ಬೀಜ ಹುಟ್ಟೈತಿ ಮಟ್ಟ ಮೊದಲೇಗ. ನಿನ್ನ ಹೆಣ್ಣಿನ ಗುರುತ ಎಲ್ಲ ಕೇಳ ಎನ್ನ ಹುಚ್ಚ ಮಂಗ. ಏ ಓಮ ತತ್ವದಿಂದ ಹುಡುಗಿ ಐದ ತತ್ವ ತಯ್ಯಾರ ಮಾಡಿ ಆಗ ಜಗತ್ತ ನಿರ್ಮಾಣ ಮಾಡೋಣ ಅಪ್ಪ ಒಂದೇ ಕ್ಷಣದಾಗ. ಏ ಪೃಥ್ವಿ ಆಪ ತೇಜ ವಾಯು ಆಕಾಶ ಅಗ್ನಿ ನೋಡ. ಐದ ತತ್ವ ತಯ್ಯಾರ ಮಾಡೋಣ ವಿದ್ಯಾ ಮಟ್ಟ ಮೊದಲೇಗ. ಆಗ ಏನೇನ ಹುಟ್ಟೈತಿ ಹೇಳ್ತನ ಕೇಳ ಹುಡುಗಿ ಆವಾಗ. ಪೃಥ್ವಿ ತತ್ವ ಅಂದ್ರ ಭೂಮಿ ತಯ್ಯಾರ ಆಗೈತಿ ಆವಾಗ. ಏ ವಾಯುವ ತತ್ವ ಅಂದ್ರ ಹುಡುಗಿ ಗಾಳಿ ತಯ್ಯಾರ ಆತ ಆಗ.
ಹೌದು ಹೌದು.
ನಿಮ್ಮ ಅವ್ವನ ಕೋಣ ಏನೋ ಎಲ್ಲೋ ನಿರಾಕಾರದಾಗ. ಬರ್ರಿ ಬರ್ರಿ.